Davanagere ಜಿಲ್ಲೆ ಚನ್ನಗಿರಿ ತಾಲೂಕಿನ ಚನ್ನಗಿರಿ ನಗರದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಜಿಲ್ಲಾಧಿಕಾರಿ ಗಂಗಾಧರಸ್ವಾಮಿ ದಿಢೀರಂತ ಭೇಟಿ ನೀಡಿದ್ರು. ಆಸ್ಪತ್ರೆಯ ಕೊಠಡಿಗಳು, ಎಮರ್ಜೆನ್ಸಿ ವಾರ್ಡ್ಗಳನ್ನು ಪರಿಶೀಲನೆ ಮಾಡಿದ್ರು. ಜೊತೆಗೆ ರೋಗಿಗಳ ಆರೋಗ್ಯವನ್ನು ಕೂಡ ವಿಚಾರಿಸಿದ್ರು. ಇದೇ ವೇಳೆ ಚಿಕಿತ್ಸೆ ಪಡೆದಿರುವ ರೋಗಿಗೆ ಒಬ್ಬ ಎಕ್ಸ್ರೇ ಹಿಡಿದು ನಮ್ಮಲ್ಲಿ ಎಕ್ಸ್ರೇ ಮೆಷಿನ್ ಇಲ್ಲ ಎಂದು ವೈದ್ಯರಿಗೆ ಕೇಳಿದ್ರು. ಅದರ ಬಗ್ಗೆ ಮಾಹಿತಿ ಕೇಳಿದ್ರು ಹಾಗೂ ಔಷಧಿ ಕೇಂದ್ರಕ್ಕೆ ಭೇಟಿ ನೀಡಿ ಔಷಧಿಗಳು ಸ್ಟಾಕ್ ಇಲ್ಲ ಎನ್ನುವ ಮಾಹಿತಿ ಪಡೆದರು. ಆಸ್ಪತ್ರೆಯ ಆವರಣದಲ್ಲಿ ಯುಜಿಡಿ ಕಾಮಗಾರಿ ಸರಿಪಡಿಸುವ ಬಗ್ಗೆ ಮಾತನಾಡಿದ್ರು. ಬಳಿಕ ಆಸ್ಪತ್ರೆಯಲ್ಲಿ ಎಲ್ಲಾ ವ್ಯವಸ್ಥೆ ಮಾಡಿಕೊಳ್ಳುವ ಬಗ್ಗೆ ಸೂಚನೆ ನೀಡಿದರು. ಇದೇ ವೇಳೆ ಕಾರ್ಯನಿರ್ವಾಹ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಗಂಗೇನಹಳ್ಳಿ ರುದ್ರೇಶ್ ಟಿ ಇವರೊಂದಿಗೆ ಆಸ್ಪತ್ರೆಯ ಕುಂದುಕೊರತೆ ಹಾಗೂ ಆಸ್ಪತ್ರೆಯ ಅಭಿವೃದ್ಧಿ ಬಗ್ಗೆ ಚರ್ಚಿಸಿದರು. ವರದಿ Nallur Mohammed Asif, AB news Kannada, Channagiri.
ಯಾರು ಡಾಕ್ಟರ್?
ಅಡ್ಮಿಷನ್ ಕೇಸ್ ಇವಾಗ ಬಂದಿದ್ದಾರೆ ಸರ್.
ಯಾರು ಡ್ಯೂಟಿ ಡಾಕ್ಟರ್?
ಬಾರಮ್ಮ.
ಹೊರಗಡೆ ಬಂದಿಲ್ಲ, ಇಲ್ಲ, ಹೊರಗೆ ಬಂದಿಲ್ಲ.
ಇನ್ನೂ ಬಂದಿಲ್ಲ. ಹ್ಞೂ.
11ನೇ ತಾರೀಕು.
ಇದೇಮ್ಮ ಒಂದು ಏರಿಯಾದಲ್ಲಿ ರೋಡು ಟೆಂಟ್ಸ್ ಹಾಕಿದ್ರಲ್ಲಮ್ಮ.
USG scan, USG scan ಇತ್ತು, ಎಕ್ಸ್ರೇ ಎಲ್ಲ ಇದೆ.
ಹಾಂ ಹಾಂ, ನಮ್ಮಲ್ಲಿ ಇಲ್ವಾ ಇದು ಸ್ಕ್ಯಾನರ್?
ನಮ್ಮಲ್ಲಿ ಇಲ್ಲ ಸರ್, ನಮ್ಮದು.
ನೀವು ಡ್ಯೂಟಿ ಡಾಕ್ಟ್ರಾ?
ಹಾಂ,
ಅಲ್ಲ, ರೂರಲ್.
ಕಂಪಲ್ಸರಿ.
ಹಾಂ ಹಾಂ, ಎಲ್ಲಿದೆ ಸ್ಟೋರು?
ನಾನು ಮೇನ್ ಸ್ಟೋರ್ ಮೇನ್ ಸ್ಟೋರ್ ಈ
ಮೇನ್ ಸ್ಟೋರಲ್ಲಿ
ಈ ಕಡೆಯಿಂದ ಹೋಗಿ. ಹ್ಞೂ.
ಇದೆ, ಓಪನ್ ಇದೆ ಗೌರ್ಮೆಂಟ್.
ಈಗ ಅವ್ರು ಕೊಟ್ಟರು ಅಂತ ಹೇಳಿದ್ರು ಈಗ.
ಚೀಟಿಗಳೆಲ್ಲ ಬರೀ ಟೇಬಲ್ ಮೇಲೆ ಇರ್ತವೆ ಸರ್.
ಇಲ್ಲ ಇಲ್ಲ, ಈಗ ಒಂದು ಲೇಡಿನ ಮಾತಾಡಿಸ್ದೆ, ಈಗ ಅವ್ರು ಹೋಗ್ಬಿಟ್ರೆ ಇಲ್ಲ. ಸಿಸ್ಟರ್, ಈಗ ಮಾತಾಡಿಸ್ದೆ ಅವರೆಲ್ಲ ಟ್ಯಾಬ್ಲೆಟ್ ಎಲ್ಲ ಕೊಟ್ಟರು ಒಳಗಡೆ ಅಂತ ಹೇಳಿದ್ರು.
ಹಾಂ ಸರ್.
ಕೊಟ್ಟರು ಅಂತ.
ಇಲ್ಲಿನ ಲೋಕಲ್ ಶಾಸಕರು ಗರಂ ಆಗಿದ್ರು ಸರ್, ಎಲ್ಲ 2 3 ಸಲ ವಿಸಿಟ್ ಮಾಡಿ.
ಹಾಂ ಹಾಂ,
ಎಲ್ಲ ಡಾಕ್ಟ್ರ್ ಮೇಲೆ ಪ್ರೈವೇಟ್ ಕ್ಲಿನಿಕ್ ಚೀಟಿಗಳು ಇರ್ತವೆ ಸರ್ ಹಾಸ್ಪಿಟ್ಲ್, ಅದರಲ್ಲೇ ಮೆಡಿಸಿನ್ ಬರ್ದು ಕೊಡೋದು, ಅದರಿಂದನೇ ತರ್ಸೋದು ಸರ್.
ಅಲ್ಲ, ಈಗ ನೋಡಿದೆ ಏನು ಬರ್ಕೊಟ್ಟಿರ್ಲಿಲ್ಲ ಈಗ ಅದು ಇನ್ನೊಂದು ಬರ್ತೀನಿ.
ಒಂದ್ಸರಿ ಸರ್ಪ್ರೈಸ್.
ಬರ್ತೀನಿ.